ಬಂದರೆ ಹೋಯ್ತದೆ, ಮುಚ್ಕೊಂಡಿರು.
ನೋಡಿ ಬಿಹೈಂಡ್ the scenes ಹೆಂಗ್.
ಹಾಕು.
ಬರೀ ಕ್ಯಾಮ್ರಾ ಮುಂದೆ ನೀವು ನೋಡ್ತೀರಾ, ಆ, ನಗ್ನಗ್ತಾ ಏನೋ ನಾನು ಏನು ಮಾಡೋದೇ ಇಲ್ಲ ಅನ್ನೋ ಥರ. ನೋಡ್ಕೊಳ್ಳಿ, ಇದೇ ಮುಖ.
ನೋಡಿ ನೋಡಿ, ಎಲ್ಲ ಅವಳೇ, ಅವಳಿಂದನೇ ಬೈಸ್ಕೊಳ್ಳೋದು, ಅವಳಿಂದನೇ ಮಾಡೋದು.
ನಾನೇನು ಮಾಡಿಲ್ಲ, ಸುಮ್ಮನೆ ಬಂದಿಲ್ಲಿ ನಿಂತಿದ್ದೀನಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. And yeah, hello guys, welcome back to my YouTube channel. ಎಷ್ಟು ದಿನ ಆಗೋಗಿತ್ತು ಇದನ್ನ ಹೇಳಿ? ಎಷ್ಟು ದಿನ ಆಗಿತ್ತಮ್ಮ? ಎಷ್ಟು ದಿನ ಆಗಿತ್ತು?
ಸುಮ್ಮನೆ ಏನು ನನ್ನ ಕೈಲಿ ಬೈಸ್ಕೊಂತೀಯ? ಮಾಡು, ನಿನ್ಗೆ ಅದೇನು ಮಾಡ್ಬೇಕನ್ಸುತ್ತೋ ಮಾಡು.
ಸೊ ಯಾ, ಇವತ್ತು on a Wednesday evening, evening ಅಲ್ಲ, ರಾತ್ರಿ ಆಗೋಗಿದೆ, ಏಯ್ಟ್ ಥರ್ಟಿ ಆಗೋಗಿದೆ. ಇವಾಗ ನಾನು ಕೆಲಸದಿಂದ ಬರೋದು ಬೇರೆ ಲೇಟ್ ಆಯ್ತು ಇವತ್ತು. ಬಂದು ರೀಲ್ ಮಾಡಿ, ಇವಾಗ ಎಡಿಟ್ ಮಾಡಿ ಎಲ್ಲ ಕಡೆ ಅಪ್ಲೋಡ್ ಮಾಡಿದೆ. And then I sta I thought that I should start the vlog ಅಂತ, because ಈ ಫ್ರೈಡೆಯಿಂದ we are going to come back to YouTube vlogs. ನಿಮ್ಗೆ ಹೇಳ್ತೀನಿ ಯಾಕೆ ನಾನು ವ್ಲಾಗ್ಸ್ ಮಾಡಿಲ್ಲ ಇಷ್ಟು ದಿನ ಅಂತ. ಬಟ್ ಇಲ್ಲಿ ನಮ್ಮ ಮಮ್ಮಿ ಏನು ಮಾಡ್ತವ್ರೆ ಅಂತ ನೋಡೋಣ, ಇಲ್ಲಿ ತೋರಿಸ್ತೀನಿ. ನಮ್ಮ ಆಂಟಿ ಪ್ರೀತಿಯಿಂದ ಎಷ್ಟು ಕಷ್ಟಪಟ್ಟು ಕಜ್ಜಾಯ ಮಾಡಿ ಕಳಿಸಿ ಒಂದು ತಿಂಗಳಾಗಿತ್ತು.
ಕಜ್ಜಾಯ ಮಾಡಲ್ಲ, ಪಾಕ ಮಾಡಿ.
ಫ್ರಿಜ್ಜಲ್ಲಿ ಪಾಕ ಮಾಡಿ ಕಳಿಸಿ ಒಂದು ತಿಂಗಳಾಗಿತ್ತು, ಫ್ರಿಜ್ಜಲ್ಲೇ ಇತ್ತು ಇದು. ಸೊ ಇವಾಗ ನಮ್ಮಮ್ಮ ಇದನ್ನು
ಹಲೋ, ನಾನು ಊರಿಗೆ ಹೋಗಿ ಬಂದು ಕರೆಕ್ಟಾಗಿ ಇವತ್ತಿಗೆ ಎಂಟು ದಿನ.
ಅದೆಲ್ಲ ನಂಗೆ ಗೊತ್ತಿಲ್ಲ, ಒಂದು ತಿಂಗಳಾಯ್ತು ಅಷ್ಟೇ.
ಏನು ಗೊತ್ತಿಲ್ಲ, ಏನಿಲ್ಲ, ಕರೆಕ್ಟಾಗಿ ಇವತ್ತಿಗೆ ಎಂಟು ದಿನ ಗೈಸ್.
ಆ ಅವ್ರು ಕಷ್ಟಪಟ್ಟು ಪಾಪ ಪಾಕ ಮಾಡಿ ಕೊಟ್ಟು ಕಳ್ಸಿರೋದಕ್ಕಿಂತ ಜಾಸ್ತಿ ಫ್ರಿಜ್ಜಲ್ಲೇ ಇತ್ತು ಇದಿಷ್ಟು ದಿನ. ಸೊ ಇವತ್ತು ನಮ್ಮಮ್ಮ ಇದನ್ನು ಕರೆದವ್ರೆ ನೋಡಿ, ಕಲರ್ ಬಂದಿಲ್ಲ ಏನಿಲ್ಲ.
ನಮಗೆ ಟೈಮು ಸಿಗ್ಬೇಕಲ್ಲ ಕರಿಯೋಕ್ಕೆ. ಕಲರ್ ಬರಸೋದ್ರೆ ಜಾಸ್ತಿ ಗಟ್ಟಿ ಆಗ್ಬಿಡುತ್ತೆ. ಅದರಲ್ಲೂ ನಾನು ಕೊಬ್ಬರಿ ಎಣ್ಣೆಲಿ ಕರ್ದಿದ್ದೀನಿ.
ಹ್ಞೂ ನೋಡಿ, ನಮ್ಮ ಮನೇಲಿ ಫುಲ್ಲಿ ಶಿಫ್ಟ್ ಗೈಸ್. ನಾವು ಗಾಣದಲ್ಲಿ ಏನೋ ಮಾಡಿಸ್ಕೊಂಬಂದು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಿದ್ದೀವಿ. ಇದು ನೋಡಿ ಕೊಬ್ಬರಿ ಎಣ್ಣೆ. ಸೊ ಯಾ, ಇವಾಗ ಈ ಕಜ್ಜಾಯ ತಿನ್ನಬೇಕು ಆರದ್ಮೇಲೆ. ಮತ್ತೆ ಏನು ನಡೀತಾಯಿದೆ ಜೀವನದಲ್ಲಿ, ಏನು ಮಾಡ್ತಿದ್ರೆ?
ಜೀವನ ಫುಲ್ಲು ಬೋರಿಂಗ್ ಆಗ್ಬಿಟ್ಟೈತೆ, ಏನು ಮಾಡೋದಂತ ಗೊತ್ತಿಲ್ಲ. ಒಂದು
ನಮ್ಮಮ್ಮ ಸ್ಪೆಷಲ್ ಸಾರು ಮಾಡಿದ್ರು, ಇದು ಉಡುಪಿ ಸಾರು.
ಇಡ್ಲಿ ಸಾಂಬಾರ್.
ಇರು ನಾನು ಹೇಳ್ತೀನಿ, ಉಡುಪಿ ಸಾಂಬಾರ್ ಬಟ್ ವಿತೌಟ್ ಸ್ವೀಟ್, ಆ ಥರ ಟೇಸ್ಟು. ಸಾಂಬಾರ್ ಸೌತೆಕಾಯಲ್ಲಿ ಮಾಡಿರೋದು.
ಏನಿಲ್ಲ, ಸ್ವೀಟ್ ಹಾಕಿದೆ ನಾನೆಲ್ಲ, ಆದರೆ ಕಮ್ಮಿ ಹಾಕಿದೆ. ಯಾಕಂದ್ರೆ ನನ್ನ ಮಕ್ಕಳಿಗೆ ಹುಳಿನೂ ಇರಬಾರ್ದು ಸಾಂಬಾರಲ್ಲಿ, ಸ್ವೀಟು ಇರಬಾರ್ದು ಏ ಅಂತಾರೆ. ಅದಕ್ಕೆ ಎಲ್ಲ ಸ್ವಲ್ಪ ಕಮ್ಮಿನೇ ಹಾಕಿದೆ. ಬಟ್ ಸೂಪರಾಗಿತ್ತು ಇಡ್ಲಿ ಸಾಂಬಾರು.
ಅದನ್ನು ನಾನು ಹೇಳ್ಬೇಕು, ನೀನು ಹೇಳೋದಲ್ಲ.
ಮಾಡಿರೋಳು ನಾನು, ತಿಂದಿರೋಳು ನಾನು.
ಚೆನ್ನಾಗಿರಲಿಲ್ಲ ಬಿಡಿ ಗೈಸ್, ಅಷ್ಟೇನು ಚೆನ್ನಾಗಿರಲಿಲ್ಲ.
ಬೇಡ ಬಿಡು.
ಸೊ ಯಾ, ಅದನ್ನೇ ತಿಂದ್ವಿ ಇವತ್ತು ನಾವು ಬೆಳಗ್ಗೆ ಮಧ್ಯಾಹ್ನ. ಇವಾಗಲೂ ಅದನ್ನೇ ತಿನ್ನಿಸ್ತಾರೆ ಜನ. ಬಟ್ ಇಲ್ಲಿ ನಾನು ಟೋಫು ಮಾಡೋಕೆ ನಾನು ನಿಮ್ಗೆ ಲಾಸ್ಟ್ ವ್ಲಾಗಲ್ಲಿ if you remember ಹೇಳಿದ್ದೆ, ಟೋಫು ಮಾಡ್ತೀನಿ ಮನೇಲಿ, ಟ್ರೈ ಮಾಡಿ ನೋಡ್ತೀನಿ ಹೆಂಗೆ ಬರುತ್ತೆ ಅಂತ ಹೇಳ್ತೀನಿ ಅಂತ.
ನೋಡು, ಇದೆಲ್ಲ ಹಿಂಗೆ ಇಟ್ಕೊಂಡು ತೋರ್ಸೋದು.
ತೋರಿಸ್ಬಿಡು, ನಮ್ಮ ಮನೇನೇ ಹಂಗೆ ಇರೋದು. ಸೊ ಇವಾಗ ನೋಡಿ, ನಾನು ಟೋಫು ಮಾಡೋದ್ರಲ್ಲಿ ಪ್ರೋ ಆಗಿಬಿಟ್ಟಿದ್ದೀನಿ, ಏನಂತೀರಾ ತಾನೇ?
ಹ್ಞೂ, ಚೆನ್ನಾಗಿ ಮಾಡ್ತಾಳೆ, ಪರವಾಗಿಲ್ಲ. ನಾನು ಹೇಳ್ಕೊಟ್ಟಂಗೆ ಮಾಡ್ತಾಳೆ.
ಬಾರಿ ಕಾಳು ನೆನ್ನೆ ನೆನೆಸಿದ್ದು ನಾನು, ರಾತ್ರಿ ನೆನೆಸ್ತೀನಿ. ನಾವು ಒಂದು ರಾತ್ರಿ ಒಂದು ಹಗಲು ನಂಗೆ ನೆನೆಯುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ಬರುತ್ತೆ. ಊಟ ಮಾಡಿಬಿಟ್ಟು I will show it to you today tofu ಹೆಂಗೆ ಮಾಡೋದು ಅಂತ ಫೈನಲಿ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಬಟ್ ಅದಕ್ಕೆ ಮುಂಚೆ ಬನ್ನಿ ನಾವು ಡಿಸ್ಕಸ್ ಮಾಡೋಣ ಯಾಕೆ ಇಷ್ಟು ದಿನ ವ್ಲಾಗ್ ಮಾಡಿಲ್ಲ ಅಂತ. Okay guys, ನಾವು finally welcome back to my YouTube channel. ಎಷ್ಟೊಂದು ದಿನ ಆಗಿತ್ತು ಇದನ್ನು ಹೇಳಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಗಿದ್ದೀರಾ ಅಂತ ತಿಳಿಸಿ. ಆ್ಯಂಡ್ ನಾನಂತೂ ಬೊಂಬಾಟಾಗಿದ್ದೀನಿ. It is not like ಈ ಥರ ಒಂದು ಪರ್ಸ್ನಲ್ ರೀಸನ್ಗೆ ನಾನು ವ್ಲಾಗ್ಸ್ ಮಾಡೋದು ಬಿಟ್ಟೆ ಅಂತಲ್ಲ. ಬಟ್ ಏನಂದರೆ, we are fifty thousand eight hundred and ninety seven subscribers ಆಯಿತಾ ನಾವಿರೋದು ಈ ಚಾನಲಲ್ಲಿ. ಬಟ್ ನಾನು ವ್ಲಾಗ್ಸ್ ಹಾಕಿದಾಗ ಯಾರೂ ನೋಡೋದೇ ಇಲ್ಲ. ಸೊ ಅದು ನನಗೆ ಡಿಮೋಟಿವೇಶನ್ ಥರ ಇತ್ತು. ಆ, ಏನು ಮೋಟಿವೇಟೇ ಆಗ್ತಿರ್ಲಿಲ್ಲ ವ್ಲಾಗ್ಸ್ ಮಾಡೋಕ್ಕೆ. ಆ್ಯಂಡ್ then also ಏನು ದೊಡ್ಡದಾಗೆ ಮಾನಿಟೈಸ್ ಆಗಿಲ್ಲ ನನ್ನ ಚಾನಲ್ಲು. ಈ ವ್ಲಾಗ್ ಹಾಕಿದ ತಕ್ಷಣ ನಂಗೆ ಇಷ್ಟೊಂದು ದುಡ್ಡು ಬರುತ್ತೆ, ಅಷ್ಟೊಂದು ದುಡ್ಡು ಬರುತ್ತೆ ಅನ್ನೋಕ್ಕೆ. ನಾನು ಮಾಡೋದೇ ಒಂದು ವ್ಯೂಸ್ಗೋಸ್ಕರ, ಜನ ನೋಡಲಿ, ಸಬ್ಸ್ಕ್ರೈಬರ್ಸ್ ಇರೋರು ನೋಡಲಿ ಅಂತ. ಬಟ್ ಅದು ನೋಡ್ತಾನೆ ಇಲ್ಲ ಅಂದಮೇಲೆ ಏನಕ್ಕೆ ಮಾಡಬೇಕು ಅನ್ನೋ ಒಂದು ಡೆಲೆಮಾಗೆ ಹೋಗ್ಬಿಟ್ಟು ನಾನು ವ್ಲಾಗ್ಸ್ ಮಾಡೋದು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಆ್ಯಂಡ್ ರೆಸ್ಯೂಮ್ ಮಾಡ್ಬೇಕಂತಾನೆ ಅನ್ನಿಸ್ಲಿಲ್ಲ. ಆ್ಯಂಡ್ ಎವ್ರಿ ಟೈಮ್ ನಾನು ಈ ಥರ ವ್ಲಾಗ್ ಮಾಡಬಾರ್ದು ಅಂದ್ಕೊಂಡಾಗ್ಲೂ ಏನಾದರೂ ಒಂದು ಸೈನ್ಸ್ ಬರ್ತಾನೆ ಇರುತ್ತೆ, ಮಾಡು, ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡು ಅಂತ. ಸೊ ಈ ಸಲ ಆ ಥರ <laughs> ಸೈನ್ಸ್ ತುಂಬಾ ಬಂತು. ಎಷ್ಟೋ ಜನ ನೀವು ಕೂಡ ಕಮೆಂಟ್ ಮಾಡಿದ್ರಿ. ಆ್ಯಂಡ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಪರ್ಸ್ನಲ್ ಡಿ ಎಮ್ ತುಂಬಾ ಬಂದಿತ್ತು, ದಟ್ ಯಾಕೆ ವ್ಲಾಗ್ಸ್ ಮಾಡ್ತಾಯಿಲ್ಲ, ಯಾಕೆ ವ್ಲಾಗ್ಸ್ ಮಾಡ್ತಾಯಿಲ್ಲ ಅಂತ. ಸೊ ನನ್ನ ಫ್ರೆಂಡ್ ಒಬ್ಬರು ಯು ಎಸ್ ಅಲ್ಲಿ ಇರ್ತಾರೆ. ಅವರು ಬಿಡ್ದಂಗೆ ನನ್ನ ವ್ಲಾಗ್ಸ್ನ ನೋಡ್ತಾರಂತೆ. ಅವ್ರು ಇವಾಗ ಕರೆಂಟ್ಲಿ ಬ್ಯಾಂಗ್ಳೂರಲ್ಲಿ ಇದ್ದಾರೆ. ಹೋಪ್ಫುಲಿ ನಾನು ಅವ್ರನ್ನ ಮೀಟ್ ಮಾಡ್ತೀನಿ ಈ ಸಲ. ಮೀಟ್ ಮಾಡಿದ್ರೆ ಅದು ಯಾರು ಅಂತ ತೋರಿಸ್ತೀನಿ ನಿಮಗೆ. ಸೊ ಅವರು ರೆಗ್ಯುಲರ್ ಆಗಿ ನನ್ನ ವ್ಲಾಗ್ನ ನೋಡಿದಾರಂತೆ. ನನಗೆ ಶಾಕ್ ಆಯಿತು ಒಂದು ನಿಮಿಷ ಅವ್ರು ಹೇಳಿದ ತಕ್ಷಣ, ಈ ಥರ ನಾನು ಬ್ಯಾಂಗ್ಳೂರಲ್ಲಿ ಇದ್ದೀನಿ, ಮೀಟ್ ಮಾಡೋಣ, ಆ್ಯಂಡ್ ನಾನು ನಿನ್ನ ವ್ಲಾಗ್ಸ್ ಎಲ್ಲ ನೋಡ್ತಾ ಇರ್ತೀನಿ ಅಂತ. So I thought I should get back. ಈ ಒಂದು ನಾನು ಇದು ಏನು ಪರ್ಪಸ್ಗೋಸ್ಕರ ಮಾಡಿಲ್ಲ ಅಂದರೂ it is like a memory. ಒಂದು ಮೆಮೊರಿ ಬಾಕ್ಸ್ ಥರ ಎಲ್ಲ ಕೂಡಿಡ್ತಾ ಇದ್ದೀನಿ. ಮೂಮೆಂಟ್ಸ್ ಆಗಿರಲಿ, ಲೈಫ್ ಆಗಿರಲಿ, ಎಲ್ಲ. ನಮ್ಮ ಆಂಟಿ ಮನೆ ಗೃಹ ಪ್ರವೇಶದಲ್ಲಿ ಏನಾಗಿತ್ತು, ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಏನಾಗಿತ್ತು, ಆ್ಯಂಡ್ ನಾವು ಕಸಿನ್ಸ್ ಆಗಿ ಫಸ್ಟ್ ಹೋದಂಥ ಟ್ರಿಪ್ ಹೆಂಗಿತ್ತು ಅಂತ ನೋಡಬೇಕಾದ್ರೆ ಎಲ್ಲ ಖುಷಿ ಆಗುತ್ತೆ. ಯೂಶಲಿ ನಮ್ಮ ಫೋನಲ್ಲಿ ಫೋಟೋಸ್ ಇರುತ್ತೆ. ಸೊ ನಾವು ಯಾರೂ ಹೋಗ್ಬಿಟ್ಟು ಫೋಟೋಸ್ ಎಲ್ಲ ನೋಡ್ಕೊಂಡು ಕೂತ್ಕೊಳ್ಳಲ್ಲ ಅಲ್ವಾ? ಈ ಥರ ಒಂದು ವ್ಲಾಗ್ ಇರೋದು ನಾವು ಹೋಗಿ ಅಲ್ಲಿ ಏನೇನು ಮಾಡಿದ್ವಿ, ಅಲ್ಲಿ ಹೆಂಗೆ ಎಂಜಾಯ್ ಮಾಡಿದ್ವಿ, ಅದೆಲ್ಲಾನು ನೋಡ್ಬೋದು. ಸೊ ಅದಕ್ಕೆ I will treat it as a memory box. ಇನ್ಮೇಲೆ ನಾನು ವ್ಲಾಗ್ಸ್ ಮಾಡ್ತಾ ಇರ್ತೀನಿ, ಲೈಫಲ್ಲಿ ಆಗುವಂಥ ಎಲ್ಲದನ್ನು ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ. ಹತ್ತು ಜನ ನೋಡಲಿ, ನೂರು ಜನ ನೋಡಲಿ, ಸಾವಿರ ಜನ ನೋಡಲಿ, ಝೀರೋ ಜನ ನೋಡಲಿ, ಯಾರು ನೋಡ್ದಲೇ ಹೋಗ್ಲಿ ಪರವಾಗಿಲ್ಲ. I will just do my job and let the results to his ಅಷ್ಟೇ. ಯಾ, ಅದಕ್ಕೆ ಇವಾಗ ಮತ್ತೆ ಕಮ್ಬ್ಯಾಕ್ ಮಾಡಿದ್ದೀವಿ ನಾವು <laughs> ಯೂಟ್ಯೂಬ್ಗೆ. ಆ್ಯಂಡ್ ಈ ಒಂದು ಗ್ಯಾಪಲ್ಲಿ ನಾನು ಒಂದಷ್ಟು ದಿನ ರೆಗ್ಯುಲರ್ ಆಗಿ ಜಿಮ್ಗೆ ಹೋದೆ. ಅದಾದಮೇಲೆ ಸಡನ್ನಾಗಿ ನಂದು ಈ ಕಡೆ ರೂಟ್ ಕೆನಲ್ ಆಗಿತ್ತಲ್ಲ, ಅಲ್ಲಿ ಊದ್ಕೊಂಡಿತ್ತು. ಅದಾದಮೇಲೆ ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ದೆ. ಆ್ಯಂಡ್ ಅದು ಮೆಡಿಕೇಷನ್ ಎಲ್ಲ ತೊಗೊಳ್ತಾ ಇದ್ದಿದ್ದರಿಂದ ಜಿಮ್ಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಅದಾದಮೇಲೆ ನನ್ನ ಪೀರಿಯಡ್ಸ್ ಕೂಡ ಸ್ಟಾರ್ಟ್ ಆಯಿತು, ಕಂಪ್ಲೀಟ್ ಆಯಿತು. ಇವಾಗ ನಾಳೆಯಿಂದ ಮತ್ತೆ ಜಿಮ್ನ ರೆಸ್ಯೂಮ್ ಮಾಡಬೇಕು. ಪಾಸ್ಟ್ ಟೂ ಡೇಸಿಂದ ಟ್ರೈ ಮಾಡ್ತಾ ಇದ್ದೀನಿ ಎದ್ಬಿಟ್ಟು ಹೋಗೋಕ್ಕೆ, ಆಗ್ತಾಯಿಲ್ಲ. So tomorrow is our day. ನಾಳೆ ನಾನು ಎದ್ದೋಗ್ತೀನಿ ಜಿಮ್ಗೆ ಅಂತ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ಬಟ್ ಇವಾಗ ಸದ್ಯಕ್ಕೆ ಏನು ಮಾಡ್ತಾಯಿದ್ದೀರಿ ಅಡುಗೆ?
ಚಪಾತಿ, ಪಲ್ಯ, ಚಟ್ನಿ.
ಸೊ ತಿಂದ್ಬಿಟ್ಟು ಅದಾದಮೇಲೆ ನಾವು ನಮ್ಮ ಟೋಫುನ ಮಾಡಿಬಿಟ್ಟು, ಏನು ಗೊತ್ತಾ, ತುಂಬ ಈಸಿ ಟೋಫು ಮಾಡೋದು. ನಾನು ನಿಮಗೆ ಇವತ್ತು ತೋರಿಸ್ತೀನಿ ಹೆಂಗಿದ್ರು ಹೆಂಗೆ ಅಂತ. ಬಟ್ ನಾನು ಅಡುಗೆ ಮನೇಲಿ ಹೆಂಗಿದ್ರು ನಾನು ಎವ್ರಿ ಡೇ ಊಟ ಆದಮೇಲೆ ಅಡುಗೆ ಮನೇಲಿ I do my job, that is cleaning kitchen, ಪಾತ್ರೆ ತೊಳೆಯೋದು ಎಲ್ಲ ಇದೆಲ್ಲ ಮಾಡ್ಕೊಂಡು ಮಾಡ್ಕೊಂಡೇ ನಾನು ಟೋಫುನ್ ಮಾಡೋದು. So it is very very easy process. ಇವತ್ತು ನಾನು ನಿಮ್ಗೆ ಕೊನೆಗೂ ತೋರಿಸ್ತೀನಿ ಟೋಫು ಹೇಗೆ ಮಾಡ್ತೀನಿ ಅಂತ. ನಾವು ಟೋಫುನ ಮೋಸ್ಟ್ಲಿ ಆಲ್ಟರ್ನೇಟ್ ಡೇಸ್ ಮಾಡ್ತೀನಿ ನಾನು, because ಕೆಲವೊಂದು ದಿನಗಳಷ್ಟೇ ನಾನು ನಾನ್ ವೆಜ್ ತಿನ್ನಲ್ಲ. ಮಮ್ಮಿ ಅಂತೂ ವಾರದಲ್ಲಿ ಎಷ್ಟು ದಿನ ತಿಂತಾರೆ ಅಂತ ಅವ್ರನ್ನ ಕೇಳಿದ್ರೆ ಬೆಟರ್ ಆಗಿರುತ್ತೆ, ಯಾಕಂದರೆ ಅವ್ರು ಅಷ್ಟು ದಿನ ತಿನ್ನಲ್ಲ. ನಾನು ಬಂದ್ಬಿಟ್ಟು ಮಂಡೇ ತಿನ್ನಲ್ಲ, ಟ್ಯೂಸ್ಡೇ ತಿನ್ನಲ್ಲ, ಸ್ಯಾಟರ್ಡೆ ತಿನ್ನಲ್ಲ. ಇದು ಬಿಟ್ಟು ಬೇರೆ ಎಲ್ಲ ದಿನ ನಾನು ತಿಂತೀನಿ. ಸೊ ಅದಕ್ಕೋಸ್ಕರ ಸಂಡೇ ನೈಟ್ ನೆನೆಸ್ತೀನಿ, ಮಂಡೇ ನೈಟ್ ನೆನೆಸ್ತೀನಿ, ಮತ್ತು ಫ್ರೈಡೇ ನೈಟ್ ನೈಟ್ ನೆನೆಸ್ಬಿಟ್ಟು ಟೋಫು ಮಾಡ್ತೀನಿ. ಆ್ಯಂಡ್ ಮಿಕ್ಕಿದ ದಿನ ಎಲ್ಲ ಮೊಟ್ಟೆ ತಿಂತೀನಿ ಪ್ರೋಟೀನ್ಗೋಸ್ಕರ. ಇವಾಗ ಜಿಮ್ ಕರೆಕ್ಟಾಗಿ ಹೋಗ್ತಾ ಇಲ್ಲ, ಓವರ್ ಡೋಸ್ ಆಫ್ ಪ್ರೋಟೀನ್ ಆಗಬಾರ್ದು ಅಂತ ನಾನು ಪ್ರೋಟೀನ್ ಪೌಡ್ರನ್ನೂ ಕುಡಿತಾ ಇಲ್ಲ. ಬರೀ ಮಧ್ಯಾಹ್ನ ಹೊತ್ತು ಪ್ರೋಟೀನ್ ತಿಂತೀನಿ, ರಾತ್ರಿ ಹೊತ್ತು ಆದಷ್ಟು ಪ್ರೋಟೀನ್ ತಿಂತೀನಿ. ಆ್ಯಂಡ್ ಫೈಬರ್ ಇಂಟೇಕ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಸೊ ಯಾ, ಹಾಕ್ತೀರಾ ಊಟ ಎಂಟು ನಲ್ವತ್ತಂತೆ ಹಾಂ ಹಾಕ್ತಾರಂತೆ. ಊಟ ಮಾಡಿಬಿಟ್ಟು ಆಮೇಲೆ ನಾವು ಟೋಫು ಮಾಡೋಣ.
And this is what I'm eating, chapati. And ಈ ಚಪಾತಿನಲ್ಲಿ ಪ್ರೋಟೀನ್ ಇದೆ ಹೆಂಗೆ ಅಂತ ನಾನು ಮುಂದೆ ಹೇಳ್ತೀನಿ. ಆ್ಯಂಡ್ ಸೊಪ್ಪು ಫೈಬರ್ಗೆ ಆ್ಯಂಡ್ ಚಟ್ನಿ.
ನಾನು ಊಟ ಮಾಡಿ ಆಯಿತು. ಇವಾಗ ನಾನು ಕಿಚನ್ಗೆ ಬಂದಿದ್ದೀನಿ, ಎಲ್ಲ ಕ್ಲೀನ್ ಮಾಡಿ ಟೋಫು ಮಾಡೋಣ ಅಂತ. ಬಟ್ ಅದಕ್ಕೆ ಮುಂಚೆ ಇಷ್ಟು ಚೆನ್ನಾಗಿರೋ ಕಜ್ಜಾಯನ ನಾವು ತಿನ್ನಲೇಬೇಕಲ್ವ, ಆಗಲಿ ಅಂತ ಬಿಟ್ಟಿದ್ದೆ ಎಷ್ಟೋ ತನಕ. ಸೊ ಯೂಶ್ವಲಿ ನೈಟಲ್ಲಿ ಸ್ವೀಟ್ ತಿನ್ನಲ್ಲ, but kajjaya is an exception. ಹ್ಞೂ there's nothing there's nothing in this world ಕಜ್ಜಾಯನ beet ಮಾಡುವಂಥ ಸ್ವೀಟ್ ಆಗಲಿ ಸ್ನ್ಯಾಕ್ಸ್ ಆಗಲಿ ಏನಾದ್ರು ಇದಕ್ಕೆ. ಕೊಬ್ಬರಿ ಎಣ್ಣೆಯಲ್ಲಿ ಕರ್ದಿರೋದ್ರಿಂದ ಒಂಥರ ಕೊಬ್ಬರಿ ಹಾಕಿರೋ ಫ್ಲೇವರ್ ಬರ್ತದೆ. ಬಟ್ ಯಾ, ಇದನ್ನು ತಿಂತ ತಿಂತ ಇವಾಗ ನಾವು ಹ್ಞೂ ನೆಂದಿರೋ ಸೋಯಾಬೀನ್ನ ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಇದು ನಾವು ನೆನೆಸಿರುವಂಥ ಸೋಯಾಬೀನ್, ಇದನ್ನು ನಾನು ಈ ಮಿಕ್ಸರ್ ಜ್ಯೂಸರ್ಗೆ ಹಾಕ್ಕೊಳ್ತೀನಿ. Because normal mixie ಏನು ಬರುತ್ತೆ ಅದರಲ್ಲಿ ಆಚೆ ಬಂದುಬಿಡುತ್ತೆ ಈಸಿಯಾಗಿ, ಜಾಸ್ತಿ ನೀರು ಹಾಕೋಕ್ಕಾಗಲ್ಲ. ಇದರಲ್ಲಾದರೆ ಜಾಸ್ತಿ ನೀರು ಹಾಕ್ಬೋದು ಅದಕ್ಕೇ. ಸೊ ಇದು ನಾನು ಯಾವ ಅಳತೆ ನೆನ್ಸ್ಕೊತೀನಿ ಅಂದರೆ, ಯೂಶ್ವಲಿ ಈ ಒಂದು ಕಾಫಿ ಕುಡಿಯೋ ಲೋಟ ಏನಿರುತ್ತೆ ಇದು ತುಂಬ ಸೋಯಾಬೀನ್ ಹಾಕ್ಬಿಟ್ಟು ಇದನ್ನು ನೆನೆಸಿರ್ತೀನಿ ಕಾಳನ್ನ. ಆ್ಯಂಡ್ ಇದು ನೆಂದ ಮೇಲೆ ಇಷ್ಟು ದೊಡ್ಡದಾಗುತ್ತೆ, ನೆನೆಯಕ್ಕೆ ಹಾಕ್ಬೇಕಾದ್ರೆ ಇಷ್ಟು ದೊಡ್ಡದಿರಲ್ಲ ಯೂಶ್ವಲಿ. ಸೊ ಯಾ, ನೆಂದ ಮೇಲೆ ಇಷ್ಟು ದೊಡ್ಡದಾಗುತ್ತೆ. ಇದಕ್ಕೆ ಇವಾಗ ಚೆನ್ನಾಗಿ ನೀರು ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ.
ಸೊ ಈ ಜ್ಯೂಸರ್ನಲ್ಲಿ ಹಾಕೋದ್ರಿಂದ ಎಷ್ಟು ನೀರು ಹಾಕಿದ್ರೂ ಆಚೆ ಬರಲ್ಲ, ಅಂದರೆ ತುಂಬ ಹಾಕೋಕ್ಕೆ ಹೋಗಲ್ಲ. ಅಟ್ಲೀಸ್ಟ್ ಒಂದು ಅರ್ಧದಷ್ಟು ಫಿಲ್ ಮಾಡಿದ್ರು ಆಚೆ ಬರಲ್ಲ. ಸೊ ಅದರಿಂದ ಈ ಜ್ಯೂಸನ್ನೇ ನಾನು ಯೂಸ್ ಮಾಡ್ತೀನಿ. ಅದು ಮಿಕ್ಸಿ ಆದಮೇಲೆ ಇದನ್ನು ನಾವು ಸೋದಿಸ್ಕೋಬೇಕು. ಮಸ್ಲಿನ್ ಕ್ಲಾತ್ ಮೇಲೂ ಮಾಡ್ಕೋಬೋದು, ಅಥವಾ ಈ ಥರ ಸ್ಟೀಲ್ದು ಒಂದು ಸೋಸೋದಿದ್ರೂ ಅದರಲ್ಲೂ ಮಾಡ್ಕೋಬೋದು. ನಾನು ಮಸ್ಲಿನ್ ಕ್ಲಾತಲ್ಲಿ ಮಾಡ್ತಾಯಿದ್ರೆ, ಬಟ್ ಇದೂ ಅದೂ ಎರಡು ಸೇಮ್ ಎಫೆಕ್ಟ್ ಇದೆ. ಸೊ ಅದಕ್ಕೆ ಇದನ್ನು ಈಸಿಯಾಗಿರುತ್ತೆ ಅಂತ ಇದನ್ನೇ ಯೂಸ್ ಮಾಡ್ತೀನಿ. ಆ್ಯಂಡ್ ಆ ಪಲ್ಪ್ ಏನಿರುತ್ತೆ ಅದನ್ನು ನಾವು ಎರಡು ಮೂರು ಸಲ ಮಿಕ್ಸಿ ಮಾಡ್ಕೋಬೋದು. ಈ ಥರ ಸ್ವಲ್ಪ ಸ್ವಲ್ಪ ಹಾಲು ಡಿಕ್ರೀಸ್ ಆಗ್ತಾಯಿದೆ ಏನು ಕ್ವಾಲಿಟಿ ಅಂತ ಅನ್ಬೇಕಾದ್ರೆ ಸ್ಟಾಪ್ ಮಾಡ್ಬೋದು. ಸೊ ನಾನು ತ್ರೀ ಟೈಮ್ಸ್ ಈ ಪಲ್ಪ್ನ ಗ್ರೈಂಡ್ ಮಾಡ್ಕೋತೀನಿ. ಅದಾದಮೇಲೆ ಈ ಪಲ್ಪಲ್ಲಿರೋ ನೀರಿನ ಅಂಶ ಎಲ್ಲನೂ ತೆಗೆದ್ಬಿಟ್ಟು ಅದನ್ನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ತೀನಿ. ಆ್ಯಂಡ್ ಇದನ್ನು ನಾವು ನಾವು ಯೂಶ್ವಲಿ ಅಡುಗೆ ಏನು ಮಾಡ್ತಾಯಿರ್ತೀವಿ ಅದಕ್ಕೆ ಮಿಕ್ಸ್ ಮಾಡ್ಕೋತೀವಿ. ಲೈಕ್ ನಾನು ಟಿಕ್ಕಿ ಏನಾದರೂ ಸೋಯಾ ಟಿಕ್ಕಿ ಮಾಡಬೇಕಾದ್ರೆ ಅದಕ್ಕೆ ಹಾಕ್ಕೊಳ್ತೀನಿ. ನಮ್ಮ ಮಮ್ಮಿ ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಇದನ್ನು ಯೂಸ್ ಮಾಡ್ಕೊಂಡು ಕಲಿಸ್ಕೋತಾರೆ. ಸೊ ಇದು ಎಕ್ಸ್ಟ್ರಾ ಪ್ರೋಟೀನ್ ಆ್ಯಡ್ ಮಾಡುತ್ತೆ ನಮಗೆ. ಅದಕ್ಕೆ ಆವಾಗಲೇ ನಾನು ನಿಮಗೆ ಹೇಳಿದ್ದು ಈ ಚಪಾತಿನಲ್ಲಿ ಪ್ರೋಟೀನ್ ಇದೆ ಅಂತ. ಆ್ಯಂಡ್ ಇದು ಹಾಲು ರೆಡಿಯಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಏನು ಡ್ರೈ ಪಲ್ಪ್ ಇದೆ, ಇದನ್ನು ನಾನು ಬಾಕ್ಸ್ನ ಫ್ರಿಜ್ಜಲ್ಲಿ ಇಟ್ಕೋತೀನಿ. ಆ್ಯಂಡ್ ಈ ಹಾಲನ್ನ ಇವಾಗ ನಾವು ಸ್ಟವ್ ಮೇಲೆ ಇಟ್ಟು ಕಾಯ್ಸೋಕೆ ಸ್ಟಾರ್ಟ್ ಮಾಡಬೇಕು. ಸೊ ನಾವು ಸ್ಲಿಮ್ಮಲ್ಲೇ ಇಟ್ಕೋಬೋದು. ಸ್ಲಿಮ್ಮಲ್ಲಿ ಇಟ್ಕೊಂಡು ಇದ್ರ ಮೇಲೆ ಬರೋವಂಥ ನೊರೆನ ನಿಧಾನಕ್ಕೆ ತಕ್ಕೋಬೇಕು. ಒಂದು ಎರಡು ಮೂರು ಸಲ ತೆಗಿಬೇಕಾಗುತ್ತೆ ನೊರೆ. ಒಂದು ಫಸ್ಟ್ ಟೈಮ್ ತುಂಬ ನೊರೆ ಇರುತ್ತೆ, ಅದನ್ನು ತೆಗೆದುಬಿಟ್ರೆ ಅದಾದಮೇಲೆ ಒಂದು ಐದೈದು ನಿಮಿಷಕ್ಕೆ ಹಾಲು ಕಾಯ್ತಾ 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 ನೊರೆ ಬಂದಾಗ ತೆಗಿಬೋದು. ಆ್ಯಂಡ್ ಒಂದ್ಸಲಿ ನಾನು ಇದನ್ನು ತೆಗೆದ್ಮೇಲೆ I will start washing vessels. ಅದಾದಮೇಲೆ ಐದೈದು ನಿಮಿಷಕ್ಕೂ ನಾನು ನೋಡ್ತಾ ಇರ್ತೀನಿ, ಅಲ್ಲೇ ನಿಂತ್ಕೊಂಡು ನೊರೆ ಏನಾದರೂ ಬಂದರೆ ಅದನ್ನು ಮತ್ತೆ ತಕ್ಕೊಳ್ತಾ ಇರ್ತೀನಿ. ಸೊ ಇದು ಫೈನಲ್ ಆಗಿ ಒಂದು ಸಲ ನೊರೆನ ತೆಗೆದ್ಮೇಲೆ ಹಾಲು ರೆಡಿಯಾಗಿರುತ್ತೆ. ಇದನ್ನೇ ನಾವೇನಾದರೂ ಒಂದು ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿದ್ರೆ ಇದು ನಾರ್ಮಲ್ ಮಿಲ್ಕ್ ಥರ ನಾವು ಯೂಸ್ ಮಾಡ್ಬೋದು. ನಾನು ಒಂದ್ಸಲ ಟ್ರೈ ಮಾಡಿದ್ದೀನಿ ಸೋಯಾ ಮಿಲ್ಕಲ್ಲಿ ಟೀ ಮಾಡೋದು, ಇದೇ ಮಿಲ್ಕಲ್ಲಿ ಮಾಡಿದ್ದೆ. ಬಟ್ ಆ ಟೇಸ್ಟಿಗೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ.
ನಾರ್ಮಲ್
ನಾರ್ಮಲ್ ಹಾಲಿಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿದ್ರು ಒಡ್ಕೊಳ್ಳುತ್ತೆ, ಬಟ್ ಈ ಥರ ಇದು ಆ ಥರ ಅಲ್ಲ, ಸ್ವಲ್ಪ ತಿಕ್ಕಾಗಿದೆ ಅನಿಸುತ್ತೆ. ಸೊ ಒಂದು ಕಂಪ್ಲೀಟ್ ನಿಂಬೆಹಣ್ಣು ಹಾಕೋಬೇಕು. ಒಂದು ಮುಕ್ಕಾಲು ನಿಂಬೆಹಣ್ಣು ಇತ್ತು ನಾನು ಹಾಕ್ಕೊಂಡೆ, ಬಟ್ ಅದು ಇನ್ನೂ ಒಡ್ಕೊಂಡಿರಲಿಲ್ಲ, ಇನ್ನೊಂದು ಚೂರು ಮಿಲ್ಕ್ ಮಿಲ್ಕ್ ಥರ ಇತ್ತು. ಅದಕ್ಕೆ ನಾನು ಇನ್ನೊಂದು ಕಾಲು ಭಾಗದಷ್ಟು ನಿಂಬೆಹಣ್ಣನ್ನ ಮತ್ತೆ ಹಾಕಿದೆ. ಅದಾದಮೇಲೆ ಅದು ಹೆಂಗೆ ವಾಟರ್ ಸಪ್ರೇಟಾಗಿ ಬರುತ್ತೆ ಆ್ಯಂಡ್ ಟೋಫು ಸಪ್ರೇಟಾಗಿ ಬರುತ್ತಲ್ಲ, ಅದನ್ನು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡ್ತಾ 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 ಅದನ್ನು ನೋಡೋದೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ನೋಡಿ ಈ ಥರ ನೀರು ಎಷ್ಟು ಸೆಪ್ರೇಟಾಗಿ ಬಂತು. ಆ್ಯಂಡ್ ಇದನ್ನು ನಾವು ಶೋಧಿಸ್ಕೋಬೇಕು ಇವಾಗ. ಈ ನೀರು ಏನು ಸೆಪ್ರೇಟ್ ಆಗುತ್ತಲ್ಲ ಅದನ್ನು ನಾವು ಗಿಡಗಳಿಗೆ ಹಾಕೋಬೋದು. ಸೊ ನೀವು ನಿಮ್ಮ ಮನೆ ಹತ್ರ ಏನಾದರೂ ಗಿಡಗಳಿದ್ದರೆ, ನೀವೇನಾದರೂ ಗಿಡಗಳನ್ನ ಬೆಳೆಸ್ತಾ ಇದ್ದರೆ ಅದು ಒಂದು ನ್ಯೂಟ್ರಿಷಿಯಸ್ ವಾಟರ್ ಥರ ಇರುತ್ತೆ. ಸೊ ನಾವು ಗಿಡಗಳಿಗೆ ಅದನ್ನು ಹಾಕೋಬೋದು. ಆ್ಯಂಡ್ ಇಲ್ಲಿ ನಾನು ಒಂದು ಚಿಕ್ಕ ಬೌಲ್ ಇಟ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಹಾಕಿ ಅದಾದಮೇಲೆ ಪನ್ನೀರ್ ಮೇಕರ್ ಒಂದು ಕಂಟೈನರ್ ಏನಿತ್ತು ಅದು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದೆ, ಅದ್ರ ಮೇಲೆ ಮಸ್ಲಿನ್ ಕ್ಲಾತ್ ಹಾಕಿ ಇವಾಗ ವಾಟರ್ನ ಪೂರ್ತಿಯಾಗಿ ಆ ಕ್ಲಾತ್ ಮೇಲೆ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಟೋಫು ಏನಿದೆ ಅದು ಮೇಲ್ಗಡೆ ಉಳ್ಕೊಳ್ಳುತ್ತೆ, ಅದಾದಮೇಲೆ ಕೆಳಗಡೆ ಭಾಗದಲ್ಲಿ ನೀರೆಲ್ಲ ಏನಿದೆ ಅದೆಲ್ಲ ಹೋಗುತ್ತೆ. ಅದಾದಮೇಲೆ ಹಾಕ್ಕೊಂಡು ಇದ್ರದ್ದೇ ಮುಚ್ಚಳ ಬರುತ್ತೆ, ಒಂದು ಲೇಯರ್ ಆಫ್ ಮಸ್ಲಿನ್ ಕ್ಲಾತ್ನ ಅದ್ರ ಮೇಲೆ ಹಾಕ್ಬಿಟ್ಟು ಆ ಮುಚ್ಚಳ ಇಡ್ತೀನಿ. ಅದಾದಮೇಲೆ ನಮ್ಮ ಮನೇಲಿ ಒಂದು ಕಲ್ಲಿಂದು ಕುಟಾಣಿ ಇದೆ, ಅದನ್ನು ನಮ್ಮ ಮಮ್ಮಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಜಜ್ಕೊಳ್ಳೋಕೆ ಯೂಸ್ ಮಾಡ್ತಾರೆ. ಅದು ಸ್ವಲ್ಪ ಭಾರವಾಗಿದೆ. ಸೊ ಭಾರವಾಗಿ ಇಟ್ಟಾಗ ನೀರಿನ ಅಂಶ ಎಲ್ಲ ಹೋಗಿ ಅದರಲ್ಲಿ ಪ್ರಾ ಫರ್ಮ್ ಆಗಿರುವಂಥ ಟೋಫು ರೆಡಿ ಆಗುತ್ತೆ. ಇವಾಗ ನಾವು ಅದನ್ನು ಹಾಕಕ್ಕೆ ಇಟ್ಟಿದ್ದೀವಿ, ಬೆಳಗ್ಗೆ ನೋಡೋಣ ಹೇಗಿರುತ್ತೆ ಅಂತ.
Hello guys, good in the morning. ಅಯ್ಯೋ, ನನ್ನ ವ್ಲಾಗೇ ಸ್ಟಾರ್ಟ್ ಮಾಡಕ್ಕೆ ಬಿಡ್ತಾಯಿಲ್ಲ ಗೈಸ್ ಇವರು.
ಫೋನ್ ನಂಬರ್ ಹೇಳು ಅವ್ರಿಗೆ.
ನೋಡಿ, ಬೆಳ್ ಬೆಳಗ್ಗೆ ತುಪ್ಪ ತಗೊಂಡವ್ರು
ಆ ಕಡೆ ಮನೆಯವರು
ಬಿಂದು, ಫೋನ್ ನಂಬರ್ ಇಸ್ಕೊಮ್ಮ.
ನಮ್ಮಮ್ಮ. ಹಾಂ ಮಮ್ಮ, ಅಮ್ಮಮ್ಮನೂ ತಗೊಂಡವ್ರು.
ಆ ಕಡೆ ಮನೆಯವರು ಆ ಅಣ್ಣ ಸುಮ್ಮನೆ ತಮಾಷೆ ಆಡ್ತಾರೆ. ನಮ್ಮಂಗೆ ಯಾವನು ತರಲ್ಲಮ್ಮ ತುಪ್ಪ ನಮ್ಮಯ್ಯ, ಹೊಡ್ದ ಹೊಡ್ದ ತುಪ್ಪ ಸುಳ್ಳಲ್ಲ,
ಹೌದಾ?
ಆ ಮೊನ್ನೆ ಯಾವ್ದೋ ತಾತ ತರ್ಲಿಲ್ವಾ ಆಂಟಿ, ತುಪ್ಪ
ನಾವೆಲ್ಲ ಒಳ್ಳೊಳ್ಳೆ ಮನೆ ವಾಸ.
ಗಮ್ ಅಂತೈತೆ
ತುಪ್ಪ ತುಪ್ಪ ಅಂತ? ನಾವೇ ಬರ್ಲಿಲ್ಲ.
ಅಲ್ಲಮ್ಮ ಬರ್ತಾರೆ. ನಾನು ಆದ್ರೂ ಏನು ತಿಳ್ಕೊತಿ ಗೊತ್ತಾ, ನಮ್ಮ ಮನ್ಸಿಗಾದ್ರೂ ನಾ ಅಷ್ಟೇ.
ನಾವು ಅದಕ್ಕೇನೆ ತಗೊಳ್ಳೋದು, ನಾವು ತಗೊಳ್ಳಿಲ್ಲ, ಈ ಅಂಗಡಿಯಿಂದ ತಗೋತಾ ಇದ್ವಿ.
ಹಾಂ, ಈಗ ನೋಡು, ಶಿಸ್ತಾಗೆ ಶಿಸ್ತಾಗಿ ಯಾಕೆ ಬಂದ ನೋಡು, ಶಿಸ್ತಾಗಿ ಯಾಕೆ ಬಂದ ನಾನು ನಿಮ್ಗೆ
ನೋಡಿ, ನಿನ್ ವಿಡಿಯೋ ಮಾಡ್ಕೊಂಡಿದೀವಿ ಸೂಪರ್ ಅಂತ ಎಲ್ರಿಗೂ ಪ್ರಚಾರ ಮಾಡ್ತೀವಿ.
ಮೊನ್ನೆ ಎಲ್ಲ ಅಂಗಡಿಲಿ ತಗೊಂಬಂದ ಖಾಲಿ ಆಗ್ಬಿಟ್ಟು ನಾವು.
ನೋಡಿ ಅಮ್ಮಮ್ಮ, ಹೇಳ್ತಾ ಇದ್ದೀನಿ.
ಈಗ ಏನಮ್ಮ, ನಾನು ಯಾಕೆ ಹೋಗ್ದಂಗೆ
ಹಾ
ಎಲ್ರಿಗೂ ಪ್ರಚಾರ ಮಾಡ್ತೀವಿ ನೋಡಿ, ಈ ತಾತ ಬಂದ್ರು ತುಪ್ಪ ಕೊಟ್ರು ಅಂತ
ಓ ಇಲ್ಲ,
ನಾನು ಯಾಕೆ ಹೋಗ್ದಂಗೆ ಯಾಕೆ ಸೀದಾ ನಿಮ್ಮ ಮಂತೆ ಬಂದೆ ಈಗ?
ಸೂಪರ್.
ಚೆನ್ನಾಗೈತೆ ಕೊಡೋಣ ನೋಡಮ್ಮ.
ಬಾ, ತಿಂಗಳು ತಿಂಗಳು ಬಂದ್ಬಿಡು, ಸುಮ್ಮನೆ ನಮ್ಗೆ ಕಾಯಿಲೆ.
ಹನ್ನೆರಡನೇ ತಾರೀಕು ಬರ್ತೀನಿ.
ನಾನು ತಗೊಂಬಂದೆ, ಕಮ್ಮಿ ಆಗಿದೆ ನಂದಿನಿ ತುಪ್ಪ ಐನೂರ ಇಪ್ಪತ್ತು.
ನಾನು ಮೊನ್ನೆ ತಗೊಂಬಂದೆ.
ತಾತ, ಎಲ್ಲಿಂದ ಮಾಡ್ಕೊ ಬರೋದು ಈ ತುಪ್ಪ?
ನಾವು ಗೊರವನಹಳ್ಳಿ ಕಡೆಯಿಂದ, ಹಳ್ಳಿ, ಹ್ಞೂ, ತುಮಕೂರು ಕಡೆ, ಅಲ್ಲಿಂದ ಬರೋದು ನಾವು ತಗೊಂಡು.
ಗೊರವನಹಳ್ಳಿನಾ? ಹಾಂ ಹಾಂ.
ತಿಂಗಳಿಗೆ ಒಂದ್ಸರಿ ಬರ್ತೀನಿ ನಾನು. ಮೊನ್ನೆ ತಿಂಗಳು ಬರಲಿಲ್ಲ.
ಎರಡು ತಿಂಗಳಿಂದ ಬಂದಿಲ್ಲ.
ನಾನೀನು ಹುಷಾರಿಲ್ದೆ ಮಲಗ್ಬಿಟ್ಟಿದ್ದೇನೋ ಅನ್ಕೊಂಡಿದ್ದೆ.
ಹ್ಞೂ. ಇಲ್ಲ, ಹಳ್ಳೆಣ್ಣೆ ಹಳ್ಳೆಣ್ಣೆ ಯಾರೇನು ಬೇಕಮ್ಮ?
ನಾನು ಹಂಗೆ ಅನ್ಕೊಂಡೆ. ಒಳ್ಳೆಣ್ಣೆ ಬೇಡ, ನಾನು ಊರಿಂದಲೇ ತರ್ತೀನಿ.
ಈಗ ಬರಲ್ಲ ಮುಂದಿನ ಮುಂದಿನ ತಿಂಗಳು
ಓ ಬಾ
ಓ,
ಹನ್ನೆರಡಕ್ಕೆ.
ಮುಂದಿನ ತಿಂಗಳು.
ಬರೋಗಪ್ಪ ನೀನು.
ಹಾ
ಓಕೆ ಗೈಸ್, ಇವಾಗ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎನಿವೇಸ್, ಇವತ್ತು ತುಪ್ಪದ ತಾತ ಬಂದಿದ್ರು. ತಿಂಗಳು ತಿಂಗಳು ಬರ್ತಾರೆ ಅವರು. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು.
ಹ್ಞೂ, ಹೋದ ತಿಂಗಳಿಂದ ಬಂದಿಲ್ಲ, ಯಾಕೋ ಹೋದ ತಿಂಗಳು ಬಂದಿಲ್ಲ.
ಹಾಂ, ಹೋದ ತಿಂಗಳು ಬಂದಿಲ್ಲ ಅಂತ ನಮ್ಮ ಮಮ್ಮಿ ಈ ಸಲ ಬೇರೆ ತುಪ್ಪ ತೊಗೊಂಡ್ಬಿಟ್ರು. ಬಟ್ ಅದಾದಮೇಲೆ ಅವ್ರು ಬಂದಮೇಲೆ ಮತ್ತೆ ಅವ್ರ ಹತ್ರನೂ ತುಪ್ಪ ತೊಗೊಂಡ್ರು. ತಿಂಗಳು ತಿಂಗಳು ಆ ತಾತ ಬರ್ತಾರೆ. ಅಮ್ಮಮ್ಮ ನೀವೇನು ನೋಡಿದ್ರಿ, ಅವ್ರು ಯೂಶ್ವಲಾಗಿ ತೊಗೊಳ್ತಾರೆ. ನಮ್ಮ ಮಮ್ಮಿ ತೊಗೊಂಡಾಗ ನಾವು ಟೆಸ್ಟ್ ಎಲ್ಲ ಮಾಡಿ ನೋಡಿದ್ವಿ. ಅದೇನೇನೋ ಇರುತ್ತಲ್ಲ, ಒರಿಜಿನಲ್ ತುಪ್ಪನ ಇಲ್ವಾ ಅಂತ ಟೆಸ್ಟ್ ಮಾಡೋಕ್ಕೆ, ಅದೆಲ್ಲ ಟೆಸ್ಟ್ ಮಾಡಿ ನೋಡಿದ್ವಿ. ಆ್ಯಂಡ್ ಅದರಲ್ಲೆಲ್ಲ ಪಾಸ್ ಆಯಿತು ಈ ತುಪ್ಪ. ಸೊ ಚೆನ್ನಾಗಿದೆ ಆ್ಯಂಡ್ ಒಳ್ಳೆ ಘಮ ಬರ್ತಾ ಇರುತ್ತೆ ಗೊತ್ತಾ. ಇವತ್ತೇ ನಾನು ಹೋಗಿದ್ದು ಆ ತಾತ ಹಾಕೋದು ನೋಡೋಕ್ಕೆ. ಸ್ವಲ್ಪ ಲೇಟಾಗಿ ಹೋದೆ, ನಮ್ಮ ಮಮ್ಮಿ ಆಲ್ರೆಡಿ ತೊಗೊಬಿಟ್ಟಿದ್ರು. ಬಟ್ ಆ can open ಮಾಡಿಸಿದ್ನಲ್ಲ, ಓಪನ್ ಮಾಡಿದ ತಕ್ಷಣ ಘಮ್ ಅಂತ ಸ್ಮೆಲ್ ಸಕ್ಕತ್ತಾಗಿತ್ತು. ಬನ್ನಿ, ಇವಾಗ ರೆಡಿಯಾಗಿ ಜಿಮ್ಗೆ ಹೋಗೋಣ. ಬರೀ ಮಾತುಕತೆ ಮಾಡ್ಕೊಂಡಿರೋದೇ ಆಯಿತು ಬೆಳಗ್ಗೆ ಎದ್ದು. ಹಾಂ, ಬಾಗಿಲು ತೊಳಿ, ಈ ಥರ ಕೆಲಸ ಮಾಡು ಅಂತಂದರೆ ಏನು ಮಾಡ್ತಾರೆ ನಮ್ಮಲ್ಲಿ?
ಹ್ಞೂ, ನಾನೇನು ಮೀಟಿಂಗ್ ಮಾಡಕ್ಕೆ ಹೋಗಿದ್ನ? ತುಪ್ಪ ತಗೊಳಕ್ ತಾನೇ ಹೋಗಿತ್ತು.
ತುಪ್ಪ ತೊಗೊಳಕ್ಕೆ ಅರ್ಧ ಗಂಟೆ ಯಾರು ಹೋಗ್ತಾರೆ ಹೇಳಿ? Nonsense of the peoples. But yeah, ನಾನು ಇವಾಗ ಚಿಯಾ ಸೀಡ್ಸ್ ಸ್ವಲ್ಪ ಬ್ರೇಕ್ ಕೊಟ್ಬಿಟ್ಟು ಆಮ್, ಏನು ಡಿಟಾಕ್ಸ್ ವಾಟರ್ ಥರ ಕುಡಿತಾ ಇದ್ದೀನಿ, which helps me with inflammation ಮತ್ತು ಸ್ಕಿನ್ ಆ್ಯಂಡ್ ಎಲ್ಲ. ಇದರಲ್ಲಿ ಬೀಟ್ರೂಟ್ ಇದೆ, ಶುಂಠಿ ಇದೆ, ಕರ್ಬೇವು ಇದೆ, ಬೇರೇನಿದೆ, ಆಮ್ಲ ಇದೆ. ಸೊ ಇದೆಲ್ಲ ಇರುವಂಥ ಏನು ಜ್ಯೂಸ್ನ ನಾನು ಫ್ರೀಸ್ ಮಾಡಿಟ್ಟಿದ್ದೆ. ಅದನ್ನೇ ನಾನು ಮಮ್ಮಿ ಬೆಳಗ್ಗೆ ಎದ್ದು ಕುಡಿತೀವಿ. ಎರಡು ಐಸ್ ಕ್ಯೂಬ್ ಜೊತೆ ಬಿಸಿನೀರು ಕುಡಿದ್ಬಿಟ್ಟು ಇವಾಗ ಜಿಮ್ಗೆ ಓಡೋಣ. ರೆಗ್ಯುಲರ್ ಕ್ಲಾಸಸ್ ಇರಲಿಲ್ಲ ಇವತ್ತು. ಸೆವೆನ್ ಓ ಕ್ಲಾಕ್ಗೆ ಡ್ಯಾನ್ಸ್ ಕ್ಲಾಸ್ ಇತ್ತು. ಅದು ಬಿಟ್ಟರೆ ಟೆನ್ ನೈನ್ ಓ ಕ್ಲಾಕ್ ತನಕ ಬರೀ ಯೋಗ ಕ್ಲಾಸ್ ಇದೆ. ಇವತ್ತು ಯೋಗ ಕ್ಲಾಸ್ಗೆ ಹೋಗೋಕ್ಕಾಗಲ್ಲ, ನಾನು ಬೇಗ ಆಫೀಸ್ಗೆ ಹೋಗಬೇಕು, ಕೆಲಸ ಇದೆ. ಅದಕ್ಕೆ ಹೋಗಿ ಜಿಮ್ಗೆ ಹೋಗ್ಬಿಟ್ಟು, ಹೋಪ್ಫುಲಿ ಇವಾಗ ಅಷ್ಟೊಂದು ಜನ ಇರಲ್ಲ, because nine ಓ ಕ್ಲಾಕ್ಗೆ ತುಂಬ ಕ್ರೌಡೆಡ್ ಇರುತ್ತೆ. ಇವಾಗ ಅಷ್ಟೊಂದು ಜನ ಇರಬಾರ್ದಪ್ಪ ದೇವ್ರೆ. ಇವತ್ತು ಚಳಿ ಬೇರೆ ಇದೆ, ಎಲ್ಲ ಮಲ್ಕೊಂಡಿರಲಿ. ನಾನು ಹೋಗಿ ಬಟ ಪಟ್ ಪಟ್ ಪಟ ವರ್ಕೌಟ್ ಮುಗಿಸ್ಬಿಟ್ಟು ಬಂದ್ಬಿಟ್ಟು ಸ್ನಾನ ಮಾಡ್ಬಿಟ್ಟು ಆಫೀಸ್ಗೆ ಹೊರಟೋಗ್ತೀನಿ. And most most awaited tofu ಇಲ್ಲಿ ರೆಡಿಯಾಗಿದೆ. ಬಟ್ ನಾನು ಜಿಮ್ಮಿಂದ ಬಂದಮೇಲೆ ಇದನ್ನು ಓಪನ್ ಮಾಡ್ತೀನಿ. ಸೊ ನಿಮಗೆ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಇವಾಗ ತಾನೇ ಬಂದು ಶೂ ಹಾಕೊಂಡೆ. ಬಟ್ ನಾವು ಅಂದ್ಕೊಂಡಂಗೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ಜಿಮ್ಮಲ್ಲಿ. ಹೆಂಗೋ ನುಕ್ಕೊಂಡು ಪಕ್ಕೊಂಡು ನಾವು ವರ್ಕೌಟ್ ಮಾಡ್ಕೊಂಡು ಹೋಗೋಣ.
ಇವತ್ತು ನಾನು ಅಪ್ಪರ್ ಬಾಡಿ ವರ್ಕೌಟ್ ಮಾಡೋಣ ಅಂತ ಇದ್ದೀನಿ. And yeah, starts with treadmill always.
ನಾನು ವೀಡಿಯೋ ಆನ್ ಮಾಡೋದು ಕರೆಕ್ಟಾಗಿ ಕಸದಣ್ಣ ಬಂದರು. ಸೊ ಸೌಂಡ್ ಮಾಡ್ತವ್ರು ಕೇಳಿಸ್ತಿದ್ಯಾ? ಇವತ್ತು ಜ I was just getting back after so long ಅಲ್ವಾ, ಅದಕ್ಕೆ ಅಪ್ಪರ್ ಬಾಡಿ ವರ್ಕೌಟ್ ಮಾಡಿದೆ. ಕಾಲು ನೋವು ಬಂದ್ಬಿಟ್ರೆ ಮತ್ತೆ ನಾಳೆ ಹೋಗೋಕ್ಕಾಗಲ್ಲ ಅಂತ. ಶೋಲ್ಡರು ಕೈಯೆಲ್ಲ ನೋವು ಬಂದರೆ ಪರವಾಗಿಲ್ಲ, I can manage. But yeah, ಇವಾಗ ಪ್ರೋಟೀನ್ ಕುಡಿಬೇಕು. ಬಟ್ ಅದಕ್ಕೆ ಮುಂಚೆ ನಿಮಗೆ ತೋರಿಸೋಣ ಅಂತ, ಏನು ಟೋಫು ಹೆಂಗೆ ಬಂದಿದೆ ಅಂತ. ಇಲ್ಲಿ ಓಪನ್ ಮಾಡಿ ತೋರಿಸಿ. ಸೊ ಇದರಲ್ಲಿ ರೆಡಿಯಾಗಿದೆ. I show you the moment the moment of truth. Here we go. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹೆಂಗೆ ಇದು ನೀನೆ ತಿನ್ನೋದು ಎರಡು ದಿನ, ಇವತ್ತು ನಾಳೆ.
ಸೂಪರ್.
ನೀನು ಚಿಚಿ ತಿನ್ನಲ್ವಲ್ಲ ಇವತ್ತು ಅರ್ಧ.
ಹ್ಞೂ
So two hundred grams mostly ಇರ್ಬೋದು ಇದು, ಮೋರ್ ಆರ್ ಲೆಸ್ ಇರುತ್ತೆ, ನಂಗೆ ಗೊತ್ತಿಲ್ಲ.
ಅಂದರೆ ನೀನು ಇವಾಗ ಮೊಟ್ಟೆ ತಿಂತೀಯ ಇವತ್ತು?
ಹಾಂ, ಇವತ್ತು ನಾಳೆ ಮೊಟ್ಟೆ ತಿಂತೀನಿ, ಮತ್ತೆ ಶನಿವಾರ ತಿನ್ನಲ್ಲ.
ಹ್ಞೂ
ಸೊ ನಾಳೆ ಮತ್ತೆ ಮಾಡ್ತೀನಿ. ಇದು more or so two hundred grams ಇರುತ್ತೆ. So hundred grams hundred grams ನಮ್ಮಮ್ಮ ತಿಂತಾರೆ ಇವತ್ತು ನಾಳೆ. ಸೊ ನನ್ನ ಜೊತೆ ನಮ್ಮ ಮಮ್ಮಿಗೂ I am making her eat more protein. ಕುಡೀರಿ ಅಂತಂದರೆ ಪೌಡ್ರು ಒಂದಲ್ಲ ಎರಡು ಆಪ್ಷನ್ ಇದೆ, ಕುಡಿಯಲ್ಲ. ಸೊ ನಾನಿದು ವೇ ಪ್ರೋಟೀನ್ ಟ್ರೈ ಮಾಡ್ತಿದ್ದೀನಿ, ಆಪ್ಟಿಮಮ್ ನ್ಯೂಟ್ರಿಷನ್ ಅವ್ರದ್ದು. ನನಗೆ ಮಿಲ್ಕ್ ಆಗಿ ಬರಲ್ಲ, ಬ್ಲೋಟಿಂಗ್ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ ಅನ್ಕೋತಾ ಇದ್ದೆ. ಬಟ್ ನನ್ನ ಆಫೀಸಲ್ಲಿ ಒಬ್ರು ಇದ್ದಾರೆ, she is very very interesting person ಆಯ್ತಾ. ಅವ್ರ ಹತ್ರ ನಾನು ಮಾತಾಡುವಾಗ ಈ ಥರ ಹೇಳಿದೆ, ವೇ ಯಾಕೆ ಟ್ರೈ ಮಾಡಲ್ಲ ಅಂತಂದ್ರು. ಅದೇ ಹೇಳ್ದೆ, ನಂಗೆ ಮಿಲ್ಕ್ ಆಗಿ ಬರಲ್ಲ ಅನ್ಸುತ್ತೆ, ಯಾಕಂದ್ರೆ ಓಟ್ಸ್ ಮತ್ತೆ ಮ್ಯೂಸ್ಲಿ ಎಲ್ಲ ನಾನು ಹಾಲು ಹಾಕೊಂಡು ತಿಂದಾಗ ಬ್ಲೋಟಿಂಗ್ ಅನ್ಸುತ್ತೆ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನಿಮ್ಮ ತಲೆ ಕೆಟ್ಟೋಗುತ್ತೆ ಅದು ಕೇಳಿದಾಗ. ಅದಕ್ಕೆ ಅವ್ರು ಕೇಳಿದ್ರು, ನೀನ್ ಯಾಕೆ ಓಟ್ಸ್ ಅಥವಾ ಮ್ಯೂಸ್ಲಿ ನಿನ್ಗಾಗಲ್ಲ ಅಂತ ಅನ್ಕೊಂಡಿಲ್ಲ, ಹಾಲೇ ಆಗಲ್ಲ ಅಂತ ಯಾಕೆ ಹಾಕೊಂಡೆ ಅನ್ಕೊಂಡೆ, ಯಾಕಂದ್ರೆ ನೀನ್ ಕಾಫಿ ಟೀ ಎಲ್ಲ ಚೆನ್ನಾಗಿ ಕುಡಿತೀಯಲ್ಲ ಅಂತಂದ್ರು. ಓ, ಯೋಚನೆ ಮಾಡ್ಬೇಕಾಗಿರೋ ವಿಚಾರ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಯಾವಾಗಲೂ ಪ್ರೋಟೀನ್ ಟ್ರೈ ಮಾಡ್ಬೇಕಾದ್ರೆ ಶಾಶೆ ಪ್ಯಾಕೆಟ್ಸ್ ತರಿಸ್ತೀನಿ, ಅದು ಟ್ರಯಲ್ ಪ್ಯಾಕ್ ಏನಿರುತ್ತೆ ಅದನ್ನ ತರಿಸ್ತೀನಿ. ಸೊ ಇದನ್ನ ತರಿಸಿ ತುಂಬಾ ದಿನ ಆಯ್ತು. ಈ ಮಧ್ಯದಲ್ಲಿ ನಾನು ಜಿಮ್ಗೆ ಹೋಗ್ತಾ ಇರ್ಲಿಲ್ವಲ್ಲ, ಅದಕ್ಕೆ ಕುಡ್ದಿಲ್ಲ. ಇವತ್ತು I am going to try it. So ನೀರಲ್ಲೇ ಕುಡಿಯೋದು ನಾನು ಯಾವಾಗಲೂ. ನೋಡೋಣ ಹೆಂಗ್ ಮಿಕ್ಸ್ ಆಗುತ್ತೆ ಅಂತ. ಓ, ಹೆಂಗ್ ಘಮ್ ಅಂತ ಇದೆ ನೋಡು ಮುಸು.
ಹ್ಞೂ ಚೆನ್ನಾಗೈತೆ ಕಾಫಿ.
ಹ್ಞೂ, ನಂಗಂತ ಬಂದ್ಬಿಟ್ಟು ಕೊಡ್ತೀನಿ.
ಕೊಡು ಕೊಡು, ಅದು ಕೊಡು.
ಇದು ಎಷ್ಟು ಗ್ರಾಮ್ ಇದೆ? ಥರ್ಟಿ ಗ್ರಾಮ್ಸ್ ಆಫ್ ಪ್ರೋಟೀನ್ ಇದೆ ಇದರಲ್ಲಿ. Twenty four grams of protein ಬರುತ್ತೆ. ಆ್ಯಂಡ್ ಎರಡು ಮೊಟ್ಟೆ ತಿನ್ನೋದ್ರಿಂದ ಅರೌಂಡ್ ಫಿಫ್ಟೀನ್ ಟು ಸಿಕ್ಸ್ಟೀನ್, ಅದೆಲ್ಲ ನನ್ನ ಪ್ರೋಟೀನ್ ಲೆಕ್ಕ ಗೊತ್ತಿಲ್ಲ. But I will make sure that every ಮೀಲಲ್ಲಿ ನಾನು ಪ್ರೋಟೀನ್ ತಿಂತಾ ಇದ್ದೀನಿ ಅಂತ ಅಷ್ಟೇ. ಗೈಸ್, ಇದೆಷ್ಟೇ ವಿಗ್ರಸ್ಲಿ ನಾನು ತಿರುಗಿಸ್ತಾ ಇದ್ರು ಇದು ಕರಗ್ತಾನೆ ಇಲ್ಲ. ಸೊ ನನ್ನ ಹತ್ರ ಒಂದು ಟೆಕ್ನಿಕ್ ಇದೆ, ಬರೀ ಅದು ನೋಡೋಣ. ಸೊ ಇದೊಂದು U S B connector mixer ಏನಿದೆ ಇದು, I never use it. ಇದು ಪ್ರಮೋಷನ್ ಕಳಿಸಿದ್ರು, ಪ್ರಮೋಷನ್ ಮಾಡಿದ್ಮೇಲೆ ಇದು ಯೂಸೇ ಮಾಡಿಲ್ಲ. ಇವಾಗ ಇದರಲ್ಲಿ ಮಾಡಿ ನೋಡೋಣ ವರ್ಕ್ ಆಗುತ್ತಾ. ಅಷ್ಟೇ, ಅದನ್ನು ಕ್ಲೋಸ್ ಮಾಡಿ ಹಿಂಗೆ. We are matching ನೋಡಿ, ಇದು ಇದು ಸೇಮ್ ಕಲರ್ ನೋಡಿ. ಇದ್ರೊಳಗಡೆ ಹಿಂಗೆ ಹಾಕಿಬಿಟ್ಟು ಇದು ಆನ್ ಆಯ್ತಾ ಇಲ್ಲ ನನಗೆ.
ಚಾರ್ಜ್ ಆಗಕ್ಕೆ ಬಿಡು ಸ್ವಲ್ಪ.
ಯಾಕೆ
ಚಾರ್ಜ್ ಆಗ್ಬೇಕು ತಾನೆ.
ಹಂಗೆ ಹಾಕಿದ್ರೆ ಬರುತ್ತೆ ಅದು, ಚಾರ್ಜ್ ಆಗ್ಬೇಕಂತ ಏನಿಲ್ಲ.
ಮಿಕ್ಸಿಗೆ ಹಾಕ್ಬೇಕು ಹಿಂಗೆ.
ನನ್ನ ಹಣೆ ಬರನೇ ಚೆನ್ನಾಗಿಲ್ಲ ಗೇಸ್. ನೋಡೋಣ, ನಮ್ಮಮ್ಮ ಹೇಳ್ದಂಗೆ ಚಾರ್ಜ್ ಆಗಲಿ, ಇಲ್ಲೇ ಬಿಟ್ಟಿರ್ತೀನಿ ಒಂದು ಹತ್ತು ನಿಮಿಷ. ಚಾರ್ಜ್ ಆದ್ಮೇಲೆ ವರ್ಕ್ ಆಗಿಲ್ಲ ಅನ್ಕೊ ನಿಂಗೆ ಅವಾಗಿರೋದು. ಗೈಸ್, ಪೂರ ಫೈವ್ ಮಿನಿಟ್ಸ್ ಬಿಟ್ಟಿದ್ದೀನಿ, ಇವಾಗ ಆನ್ ಮಾಡಿ ನೋಡೋಣ.
ನಂಗೆ ಸುಮ್ಮನೆ ಕೋಪ ಬರ್ತಾ ಇದೆ ಇವಾಗ. ಶೇಕ್ ಮಾಡ್ಬಿಟ್ಟೆ ಹೆಂಗೆ ಶೇಕ್ ಅಂತ. I swear to God guys, ನೂರನೇ ಸಲ ಟ್ರೈ ಮಾಡ್ತಾರೆ ನಾನು. ನೂರು ಅಬೇ ಆಯಿತು
ಆಯ್ತಾ?
ಆಯಿತು ಒಂದ್ಸಲಿ.
ಈಗಲೇ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಕಾಯಬೇಕು. ವರ್ಷಕ್ಕೊಂದ್ಸಲ ಯೂಸ್ ಮಾಡೋದು.
ಅದೇ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನೋಡೋಣ. ಯಾವುದೋ ನಮ್ಮಮ್ಮ ಈ ಸೀರಿಯಲ್ ಇಟ್ಕೊಬಿಟ್ಟವ್ರೆ ಆಸೆ ಆಸೆ ಅಂದ್ಕೊಂಡು. ಬೆಳಗ್ಗೆ ಆದರೆ ಅದೇ ನೋಡ್ತಾರೆ, ರಾತ್ರಿ ಆದರೆ ಅದೇ ನೋಡ್ತಾರೆ, ಯೂಟ್ಯೂಬಲ್ಲಿ ಅದೇ ನೋಡ್ತಾರೆ, ಎಲ್ಲ ಕಡೆ ಅದನ್ನೇ ನೋಡ್ತಾರೆ. ಅದು ಮತ್ತೆ ವರ್ಕ್ ಆಗ್ತಾ ಇಲ್ಲ. ರಾತ್ರಿ ನೋಡೋರು ಈ ಎಪಿಸೋಡು, ತಿರ್ಗಾ ಬೆಳಗ್ಗೆ ಎದ್ದು ನೋಡ್ತಾವ್ರು ನಾನು ಹಿಂದೆ ನೋಡ್ತಾರೆ ಎಪಿಸೋಡು. ಏನು ಹೇಳೋಣ ಹೇಳಿ,
ಚೆನ್ನಾಗೈತೆ, ಎಲ್ಲ ಸೀರಿಯಲ್ಗಿಂತ ಬೆಸ್ಟು.
ಆಗ್ತಲ್ಲ ಮಮ್ಮಿ, ಸುಮ್ಮನೆ ಹಿಂಗೆ ಶೇಕ್ ಮಾಡ್ಬಿಟ್ಟು ಕುಡಿತೀನಿ.
ಸುಮ್ಮನೆ ಅಲ್ಲಿ ಇದಕ್ಕೆ ಹಾಕಮ್ಮ ಮಿಕ್ಸಿಗೆ.
ಬೇಡ ಬಿಡಿ, ಶೇಕ್ ಆದರೆ ಆಗುತ್ತೆ ಅಷ್ಟೇ. ಶೇಕ್ ಮಾಡ್ಬಿಟ್ಟು ಕುಡಿತೀನಿ. Not bad. ಹಂಗೆ ಪೌಡರ್ ಟೇಸ್ಟ್ ಮಾಡಿದಾಗ ಚೂರು ಸ್ವೀಟ್ ಇರಲಿಲ್ಲ. ಏನಪ್ಪ ಹಿಂಗೈತೆ ಹಿಂಗಿರುತ್ತೆ ಅಂದ್ಕೊಂಡೆ, ಕಮ್ಮಂತ ಇದೆ. ಕುಡಿದು ನೋಡು.
ನೀನು ಬರೀ ಟೇಸ್ಟ್ಗೆ ರುಚಿಗೆ ನೋಡ್ತೀಯಾ, ಡಯಟ್ ಮಾಡಕ್ಕೆ ನೋಡ್ತೀಯಾ? ಹ್ಞೂ, ಚೆನ್ನಾಗೈತೆ, ಚೆನ್ನಾಗೈತೆ.
ಹ್ಞೂ ಅಂದರೆ ಇದಕ್ಕೆ ಒಂದು ಬನಾನ ಹಾಕ್ಬಿಟ್ರೆ
Banana milk shake.
Milk shake ಆಗೋಗುತ್ತೆ. ಬಟ್ ನಾನು ಸ್ವೀಟ್ನ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಹಂಗಂತ ಡೌ ಮಾಡ್ತಿದ್ದೀನಿ ಅಷ್ಟೇ. ಹೆವಿ ಆಗೋಗುತ್ತೆ ಅಂತ.
ಇಷ್ಟಿಷ್ಟುದ್ದ ಚಾಕ್ಲೇಟ್ ತಿಂತಾಳೆ.
ಇಷ್ಟು ಚಾಕ್ಲೇಟ್ ತಿಂದು ಎಷ್ಟು ದಿನ ಆಯ್ತು ಗೊತ್ತಾ?
ಎಷ್ಟು ದಿನನಾರು ಆಗಲಿ ಒಟ್ಟಿನಲ್ಲಿ ತಿಂತೀಯಾ?
ಇವಾಗ ಒಂದು ಲಾಸ್ಟ್ ಟೈಮ್ ಟ್ರೈ ಮಾಡ್ತೀನಿ ನಿಮಗೋಸ್ಕರ.
ಚೂರು ಜೀರಿಗೆ.
ಆಗಲ್ಲ ನೋಡಿ, ಹಿಂಗೆ ನಗ್ತಾ ಇರೋದು, ಸುಮ್ಮನೆ ನೋಡ್ತಾರ ನಗ್ತಾ ಇರೋದು. ಆಗ್ತಾಯಿಲ್ಲ ಗೈಸ್, I give up.
ನಿನಗೇನಾದರೂ ತೊಂದರೆ ನಾನು ನಗಿದ್ರೆ ಹೇಳು.
ತೊಂದರೆ ನಗ್ಬೇಡ
ನಗಲ್ವಲ್ಲ ನಗಲ್ವಲ್ಲ ಅಂತೀಯ, ನಗದ್ರು ನೀನೇ ಬೈತೀಯ. ಇನ್ನೊಂಚೂರು ಹಾಕಿ
ಸಾಕು.
ಬಿಳಿ ಎಳ್ಳಾಕು.
ಎಲ್ಲೈತೆ,
ಇಲ್ಲ ಇಲ್ವಾ? ಈ ಐಟಮ್ಗಳು ತುಂಬ್ಸೋಕ್ಕೆ ಎಷ್ಟು ಸ್ಟ್ಯಾಂಡ್ ತಂದರೂ ಸಾಲಲ್ಲ, ಎಷ್ಟು ಇತ್ತಂದ್ರೂ ಸಾಲಲ್ಲ.
ಏನು ಮಾಡ್ತಾವ್ರ ನಮ್ಮಮ್ಮ ಇಲ್ಲಿ ಅಂತ ನೀವು ಅನ್ಕೋತಾ ಇದ್ರೆ, ದೋಸೆ ಕಾಣಿಸಲ್ಲ, ಏನು ಕ್ಯಾಮ್ರಾ ಜಿಂಬಿನ ಹಿಂಗೆ ಬಂದು ಕವರ್ ಆಗೋಕ್ಕೆ.
ರವೆ ದೋಸೆ, ರವೆ ದೋಸೆಗೆ ರೆಡಿ ಮಾಡ್ತಾ ಇದ್ದೀನಿ. ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಎಲ್ಲ ತುರಿದು ಹಾಕಿದ್ದೀನಿ.
ಸೊ ನಾನಿವಾಗ ಏನು ಅದಕ್ಕೆ ಬನಾನ ಇದಕ್ಕೆ ಹಾಕಿಲ್ಲ, ಬರೀ ಪ್ರೋಟೀನ್ ಕುಡಿತಾ ಇದ್ದೀನಿ. ಒಂದೇ ಒಂದು ದೋಸೆ ತಿಂದ್ಬಿಟ್ಟು I will go to office. Yeah, ಇವಾಗ ಹೋಗಿ ರೆಡಿ ಆಗ್ತೀನಿ. And yeah, it was nice. ನಿನ್ನೆಯಿಂದ ವ್ಲಾಗ್ ಶೂಟ್ ಮಾಡಿದ್ದು ಚೆನ್ನಾಗಿತ್ತು. ಆ್ಯಂಡ್ ರಾತ್ರಿ ಮಲ್ಕೋಬೇಕಾದ್ರೆ I was planning that ಯಾವ ಜಿಮ್ಮಲ್ಲಿ ಏನು ಮಾಡ್ಬೋದು ಅಂತ. ಬಟ್ ಸ್ಯಾಡ್ಲಿ ಇವತ್ತು ಜಿಮ್ಮಲ್ಲಿ ಸಿಕ್ಕಾಪಟ್ಟೆ ಜನ ಇದ್ರು, ಲೈಕ್ ಸಿಕ್ಕಾಪಟ್ಟೆ ಜನ ಇದ್ರು. ಹಿಂಗೆ ಹೋದ್ರೆ ಹಿಂಗೆ ಹೋಗೋಕ್ಕಾಗ್ತಿರ್ಲಿಲ್ಲ ಗೊತ್ತಾ, ಅಷ್ಟು ಜನ ಇದ್ರು, ಕಾಲು ಕಾಲಿಗೆ ಸಿಗ್ತಾ ಇದ್ರು.
ಎಲ್ಲ ನಿನ್ನ ಥರ ಸೋಂಬೇರಿ.
ಬಾಟ್ಲು ಇದನ್ನು ಇಟ್ಕೊಂಡಿದ್ದೀನಿ.
ಕುದ್ಬಿಡ್ತೀನಿ ಮಮ್ಮಿ ನಾನು. ಅದಕ್ಕೆ ಅಲ್ಲೇನು ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಲಾಸ್ಟ್ ವ್ಲಾಗಲ್ಲಿ ನಾನು ತೋರಿಸಿದೆ ಜಿಮ್ಮಲ್ಲಿ ಜಿಮ್ನ ನಿಮಗೆ, ಈ ವ್ಲಾಗಲ್ಲಿ ತೋರ್ಸೋಕ್ಕಾಗಿಲ್ಲ. ಬಟ್ let's see, ನಾಳೆಯಿಂದ ಬೇಗ ಹೋಗಿ ಯಾರು ಇಲ್ಲದೆ ಇರೋ ಟೈಮಲ್ಲಿ ಹೋಗಿ ವರ್ಕೌಟ್ ಮಾಡಿದ್ರೆ ನನಗೂ ಕಾನ್ಫಿಡೆನ್ಸ್ ಜಾಸ್ತಿ ಬೂಸ್ಟ್ ಆಗುತ್ತೆ. Because ಎಕ್ವಿಪ್ಮೆಂಟ್ನ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು ಯಾರು ಇಲ್ಲ ಅಂತಂದರೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಓದಿ. ಇಲ್ಲ ಅಂದರೆ it is so busy, ಎಲ್ಲ ಹತ್ರನೂ ಒಬ್ಬೊಬ್ರು ಎಲ್ಲ ಹತ್ರನೂ ಎಲ್ಲ ಎಕ್ವಿಪ್ಮೆಂಟ್ ಮುಂದೆ ಇಬ್ರು ಮೂರು ಜನ ವೆಯ್ಟ್ ಮಾಡ್ತಿರ್ತಾರೆ. It is so annoying ನೋಡೋಕ್ಕೇನೆ. ಅದಕ್ಕೆ ಯಾರು ಇಲ್ಲದೆ ಇರೋ ಟೈಮಲ್ಲಿ ಹೋಗೋಕೆ ಸ್ಟಾರ್ಟ್ ಮಾಡಬೇಕು ನಾಳೆಯಿಂದ. ಅಂದ್ಯಾ ಅಷ್ಟೇ ಈ ವಿಡಿಯೋಗೆ. Thank you so much ಇಲ್ಲಿ ತನಕ ನೋಡಿದ್ದಕ್ಕೆ. ಏನಂತೀರಾ, ಇದೇ ಥರ ವ್ಲಾಗ್ ಮಾಡಬೇಕು ಅಂತೀರಾ, ಬೇಡ ಅಂತೀರಾ?
ಡೈಲಿ ಮಾಡು ಅಂತ ನಾನು ಹೇಳ್ತಿರ್ತೀನಿ. ಅಯ್ಯೋ ಹೋಗಮ್ಮ ಯಾರು ನೋಡಲ್ಲ ಅಂತ ಇವಳು ಅಂತಿರ್ತಾಳೆ.
ನಮ್ಮಮ್ಮ ಅವ್ರದ್ದೇ ಒಂದು ಚಾನಲ್ ಓಪನ್ ಮಾಡಿಕೊಡು, ನಾನು ಸ್ಟಾರ್ಟ್ ಮಾಡ್ತೀನಿ, ನಾನೇ ಮಾಡ್ತೀನಿ, ನೀನು ಎಡಿಟ್ ಮಾಡಿ ಸಾಕು ಅಂತ ಅಂತವ್ರೆ. ನೀವು ಹೇಳಿ ಮಾಡ್ಬೇಕಂತ. ನಮ್ಮ ಮಮ್ಮಿ ಚಾನಲ್ ಓಪನ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ?
ಹ್ಞೂ ಹೇಳಿ, ನನ್ನ ಚಾನಲ್ ಓಪನ್ ಮಾಡ್ಲಾ ಬೇಡವಾ ನೀವು ಹೇಳಿ, ಕಷ್ಟಪಟ್ಟಾದರೂ ಸರಿ ಮಾಡ್ತೀನಿ.
ನೀವು ಹೇಳಿ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ. ನಮ್ಮ ಮಮ್ಮಿದು ಒಂದು ಚಾನಲ್ ಸ್ಟಾರ್ಟ್ ಮಾಡಿಸ್ಬಿಡೋಣ. ನನಗೆ ಟಾರ್ಚರ್ ಕೊಡೋದು ಬಿಟ್ಟು ಅವ್ರ ಪಾಡಿಗೆ ಅವ್ರು ಅವ್ರ ವ್ಲಾಗ್ಸ್ನ ಮಾಡಲಿ, ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಮಾತ್ರ ನಾನು ರೆಸ್ಪಾನ್ಸಿಬಲ್ ಆಗಿರ್ತೀನಿ. ಮಮ್ಮಿ ಕೊತ್ತಂಬರಿ ಹಾಕ್ಬೇಡ ಮಮ್ಮಿ.
ಅದು ಬೇಯುತ್ತೆ, ನಿನ್ಗೇನು ಆಗಲ್ಲ, ಸುಮ್ಮನಿರು,
ನಾಲ್ಕು ದೋಸೆಗೆ ಯಾರು ಇಷ್ಟು ಕೊತ್ತಂಬರಿ ಹಾಕ್ತಾರೆ? ಹಾಂ, ಇಷ್ಟು ಕೊತ್ತಂಬರಿ, ಇಷ್ಟು ಕೊತ್ತಂಬರಿ ಬೇಕಾ?
ನಾನು ಹಾಕ್ತೀನಿ.
ಎರಡು ಹಾಕಿ ಸಾಕು, ಇಷ್ಟು ಹಾಕಿ ಸಾಕು.
ಕೊತ್ತಂಬರಿನೂ ತುಂಬ ಒಳ್ಳೇದು ಮೈಗೆ, ನಿನಗೆ ಗೊತ್ತಾಗಲ್ಲ, ಹಾಕು.
ನಂಗೆ ಅದಾಗಲ್ಲ, ವಾಸನೆ ಆಗಲ್ಲ, ಅದು ಟೇಸ್ಟ್ ಆಗಲ್ಲ ನನಗೆ.
ಬೇಡ ಬಿಡು, ನಿನಗೆ ಬರೀ ದೋಸೆ ಹಾಕ್ಕೊಡ್ತೀನಿ ನಾನು ಕೊತ್ತಂಬರಿ.
ಹಾಂ, ದಯವಿಟ್ಟು.
ಹೌದು ಹೇಳಿ, ನಾನು ಬ್ಲಾ ಏನೋ ಯೂಟ್ಯೂಬ್ ಚಾನಲ್ ಓಪನ್ ಮಾಡಲಾ ಬೇಡವಾ ಅಂತ ನೀವು ಹೇಳಿದ್ರೆ ನಾನು ಓಪನ್ ಮಾಡ್ತೀನಿ, ನೋಡೋಣ.
ಹ್ಞೂ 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 ಏನೇನು ಇರುತ್ತೆ ಅದ್ರಲ್ಲಿ? ಏನೇನು
ಏನೇನಿರುತ್ತೆ ದಿನಚರಣೆ, ದಿನಚರಿ ಏನೋ ದಿನಾಚರಣೆ, ನಾನು ದಿನ ಏನೇನು ಮಾಡ್ತೀನಿ, ದಿನಚರಿ ದಿನಚರಿ ಏನಿರುತ್ತೆ ಅದು.
ದಿನಚರಿ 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 ಕರೆಕ್ಟಾಗಿ ದಿನಚರಿ.
ಬೆಳಗ್ಗೆ ಎದ್ದರೆ ದಡಬಡ ಅಂತ ಇರ್ತೀನಿ, ಆದರೂ ನಿಮಗೋಸ್ಕರ ಸ್ವಲ್ಪ ಇನ್ನೂ ಬೇಗ ಎದ್ದು ನಿಧಾನಕ್ಕೆ ವೀಡಿಯೋ ಮಾಡಿ ನಾನು ಏನೇನು ಮಾಡ್ತೀನಿ ಅನ್ನೋದನ್ನೆಲ್ಲ ನಿಮಗೆ ದಿನ ತೋರಿಸ್ತೀನಿ.
ಒಂದಲ್ಲ ಎರಡಲ್ಲ ಮೂರು ಟ್ರೈಬೋರ್ಡ್ ಐತೆ ಮನೇಲಿ, ಯೂಸ್ ಮಾಡ್ಕೊಂಡು ಮಾಡ್ತಾರೆ.
ಹ್ಞೂ ಓಕೆ,
And yeah, that's it for today's vlog. Thank you so much ಇಲ್ಲಿ ತನಕ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಹಾಗೆ ನಾಳೆ ನಾನು ಒಬ್ರು ಇಂಟ್ರೆಸ್ಟಿಂಗ್ ಪರ್ಸನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅದು ಯಾರು ಏನು ಅನ್ನೋದು ನಿಮಗೆ ನಾಳೆ ಗೊತ್ತಾಗುತ್ತೆ. And one of my favourite person, ಮತ್ತೆ ಎಷ್ಟೊಂದು ಆಲ್ಮೋಸ್ಟ್ ಇಯರ್ ಆದಮೇಲೆ ಅವ್ರನ್ನ ಮೀಟ್ ಮಾಡ್ತಾ ಇದ್ದೀನಿ. ಯಾರು ಏನು ಯಾಕೆ ಹೋಗ್ತಾ ಇದ್ದೀನಿ ಅದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಹೇಳ್ತೀನಿ, ಸರಿನಾ? ಬಾಯ್.
ಬಾಯ್.
ಆನೇ ಮಾಡಿಲ್ಲ ಗೀತಾ, ನಿಜ ಇವಾಗ ಆನ್ ಮಾಡ್ತಾ ಇದ್ದೀನಿ.
ಸುಳ್ಳು ಹೇಳ್ಬೇಡ.
ಮಣ್ಣು ತಿನ್ನುವಂತೆ.